ಸರ್ಕಾರಿ ಶಾಲೆಗಳನ್ನು ಉಳಿಸ್ಬೇಕು, ಸರ್ಕಾರಿ ಶಾಲೆಗಳನ್ನು ಬೆಳೆಸಬೇಕು, ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ಕಳಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ದಿವಸಕ್ಕೊಂದು ಯೋಜನೆಗಳನ್ನು ಜಾರಿ ಮಾಡ್ತಾ, ಮರಳಿ ಶಾಲೆಗೆ ಬನ್ನಿ, ಮತ್ತೆ ಶಾಲೆಗೆ ಬನ್ನಿ, ಏನೇನೋ ಯೋಜನೆಗಳನ್ನು ರೂಪಿಸ್ತಾ ಇದೆ. ಆದರೆ ಇಲ್ಲೊಂದು ಈ ಶಾಲೆ, ಇದು ನಮ್ಮ ಹೊಸನಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನ Ryave ಅಂತಕ್ಕಂಥ ಗ್ರಾಮದಲ್ಲಿರ್ತಕ್ಕಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, Ryave ಮತ್ತು guddekoppa. ಆದರೆ ಈ ಸರ್ಕಾರಿ ಶಾಲೆಯಲ್ಲಿ 30 ಜನ ವಿದ್ಯಾರ್ಥಿಗಳಿದ್ದಾರೆ, ಆದರೆ ಶಿಕ್ಷಕರು ಝೀರೋ. ಇದು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಮತ್ತು ನಮ್ಮ ಶಿಕ್ಷಣ ಸಚಿವರ ತವರು ಕ್ಷೇತ್ರ ಕೂಡ ಹೌದು. 30 ಜನ ಮಕ್ಕಳಿದ್ರು ಕೂಡ ಒಬ್ಬರೇ ಒಬ್ಬರು ಶಿಕ್ಷಕರು ಇಲ್ಲ ಅಂತ ಹೇಳಿದ್ರೆ ಸರ್ಕಾರ ಯಾಕೆ ಈ ಸರ್ಕಾರಿ ಶಾಲೆಗಳಿಗೆ ಉತ್ತೇಜನ ಕೊಡಬೇಕು ಅಂತ ಘೋಷಣೆ ಘೋಷವಾಕ್ಯದಲ್ಲಿ ಉಳಿದಿದೆ ಬಿಟ್ಟರೆ ಇಲ್ಲಿಗೆ ಅದು ರೀಚ್ ಆಗಿಲ್ಲ ಅಂತಕ್ಕಂಥದ್ದು. ಈಗಾಗಲೇ ಸರ್ಕಾರಿ ಶಾಲೆಯಿಂದ ಮಕ್ಕಳನ್ನು ತೆಗೆದು ಖಾಸಗಿ ಶಾಲೆಗೆ ಸೇರ್ತಕ್ಕಂಥ ಒಂದು ರೀತಿ ಶುರುವಾಗಿದ್ರೂ ಕೂಡ ಇರ್ತಕ್ಕಂಥ ಮಕ್ಕಳನ್ನೇ ಉಳಿಸ್ಕೊಳ್ತಕ್ಕಂಥ ಸ್ಥಿತಿ, ಅಸಹಾಯಕತೆ ಸ್ಥಿತಿಗೆ ಶಿಕ್ಷಣ ಇಲಾಖೆ ತಲುಪಿದೆ ಅಂತ ಹೇಳಿದ್ರೆ ಗ್ರಾಮಸ್ಥರು ಕೂಡ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ವಾತಾವರಣ ನಿರ್ಮಾಣ ಆಗಿದೆ. ಸಾಕಷ್ಟು ವರ್ಷಗಳಿಂದ ನಮ್ಮ ಈ Ryave guddekoppa ಶಾಲೆಯ ಪೋಷಕರಿರ್ಬೋದು, ಇಲ್ಲಿ ಗ್ರಾಮಸ್ಥರಿರ್ಬೋದು, ನಮಗೆ ಶಿಕ್ಷಕರು ಬೇಕು ಅಂತ ಕೇಳಿ ಹಲವು ಬಾರಿ ಪ್ರತಿಭಟನೆಗಳನ್ನು ಮಾಡಿದ್ದಾರೆ. ಅಥವಾ ಮುಂದೆ BO ಆಫೀಸಿಗೆ ಕೂಡ ಮುತ್ತಿಗೆ ಹಾಕಂತ ಕೆಲಸ ಅವರಾಗಿ ಈಗಾಗಲೇ ಹೇಳಿದ್ದಾರೆ. ಇದೆಲ್ಲ ಆದರೂ ಕೂಡ ಇನ್ನೂ ಕೂಡ ಶಿಕ್ಷಕರ ನೇಮಕ ಯಾಕೆ ಮೀನಮೇಷ ಎಣಿಸ್ತಿದೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಅಲ್ಲದೆ ಈಗ ಈ ಸಾಲಿನ ಶೈಕ್ಷಣಿಕ ವರ್ಷ ಮುಗಿತಾ ಬಂದಿದೆ, ನೆಕ್ಸ್ಟ್ ಇನ್ನು ಜೂನಿಂದ ಕಮೆನ್ಸ್ ಆಗಬೇಕು. ಅಲ್ಲಿ ತನಕ ವೆಯ್ಟ್ ಮಾಡಿ ಅಂತ ಕೇಳಿ ಶಿಕ್ಷಣ ಇಲಾಖೆ ಹೇಳ್ತಿದೆ ಅಂತ ಹೇಳಿ ಗ್ರಾಮಸ್ಥರು ಹೇಳ್ತಾರೆ. ಆದರೆ ಗ್ರಾಮಸ್ಥರಿಗೆ ನಂಬಿಕೆ ಇಲ್ಲ. ಈಗ ಈ ಶಾಲೆಗೆ ಮಕ್ಕಳು ಬರ್ಬೇಕಂತ ಹೇಳಿದ್ರೆ ಪ್ರತಿ ಮನೆಗೆ ಹೋಗಬೇಕು, ಶಿಕ್ಷಕರು ಇಲ್ಲ ಅಂತ ಹೇಳಿದ್ರೆ ಮಕ್ಕಳನ್ನ ಎಲ್ಲಿ ಕಳಿಸ್ತಾರೆ? ಆವಾಗ ಜೂನ್ ತಿಂಗಳಲ್ಲಿ ಮಕ್ಕಳೇ ಇಲ್ಲದಿದ್ದಾಗ ನೀವು ಶಿಕ್ಷಕರ ನೇಮಕ ಎಲ್ಲೊಂದು ಮಾಡ್ತೀರಿ? ಇಲ್ಲಿ ನೀವು ಶಾಲೆ ಇದೆಯಲ್ಲ, ಇದು ಹೆಚ್ಚು ಕಡಿಮೆ ಶತಮಾನೋತ್ಸವ ಕಂಡಿರ್ತಕ್ಕಂಥ ಶಾಲೆ. ಶತಮಾನೋತ್ಸವ ಕಂಡಿರೋ ಏನು ಸಂಭ್ರಮ ಇರಬೇಕಾದ ಶಾಲೆಯ ಆವರಣದಲ್ಲಿ ಇವತ್ತು ಒಂದು ರೀತಿ ಸೂತಕದ ಛಾಯೆ ಆವರಣ ಮೇಳೈಸಿದೆ ಅಂತ ಹೇಳ್ಬೋದು. ಈಗಲೇ ನಮ್ಮ ಜೊತೆ ನೋಡ್ಬೋದು, ಸ್ವಲ್ಪ ಪುಟ್ಟ ಪುಟ್ಟ ಮಕ್ಕಳಿಂದ ಇಡೀ ಗ್ರಾಮಸ್ಥರಲ್ಲಿ ಕೂತಿದ್ದಾರೆ. ಅವ್ರಿಗೆ ಬೇಕಾಗಿರ್ತಕ್ಕಂಥ ಇಷ್ಟೇ, 30 ಜನ ಮಕ್ಕಳಿದ್ದಾರೆ, ಅದಕ್ಕೆ ಪೂರಕವಾಗಿರ್ತಕ್ಕಂಥ ಶಿಕ್ಷಕರು ಬೇಕು ಅಂತ. ಒಂದು BO ಬರಬೇಕು ಅಂತೇಳಿ ಪಟ್ಟು ಹಿಡಿದು ಕಳೆದ 2 ದಿವಸದಿಂದನೇ ಪಟ್ಟು ಹಿಡಿದಿದ್ರು. BO ಕೂಡ ಆಗಮಿಸಿದ್ದಾರೆ, ಪ್ರತಿಭಟನಾ ಸ್ಥಳಕ್ಕೆ ಅವರು ಕೂಡ ಬರೆದಿದ್ದಾರೆ, ಅವರನ್ನು ಕೂಡ ಮಾತಾಡ್ಸ.
ನಿರ್ಲಕ್ಷ್ಯ ತೋರಿಸಿದ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು.
ಸರ್ಕಾರದ ನಿರ್ಲಕ್ಷ್ಯಕ್ಕೆ. ಕಾಣದಷ್ಟು ಹಳೆಯ ಶಾಲೆ. ಇಲ್ಲಿ 30 ಮಕ್ಕಳು ಈ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಟೀಚರ್ಸನ್ನು ಕೊಡ್ತಾ ಇಲ್ಲ. ಕಾಯಂ ಶಿಕ್ಷಕರ ಹುದ್ದೆ ಮೂರಿದ್ರೂ ಸಹ ಒಬ್ಬರು ಇಲ್ಲ. ಒಬ್ಬರು ಟೀಚರು ಮೊನ್ನೆ ರಿಲೀವ್ ಆಗಿದ್ದಾರೆ, ಒಬ್ಬರು ಇಲ್ಲ. 30 ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇವ್ರಿಗೆ BO ಕೇಳಿದ್ರೆ ಜುಲೈ 1ಕ್ಕೆ ನಾವು ಟೀಚರ್ನ ನಿಮಗೆ ಒಬ್ಬರನ್ನ ಮಾತ್ರ ಕೊಡ್ತೀವಿ, ಬೇರೆ ಹೆಚ್ಚಿನ ಜನ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಮತ್ತು ಟೀಚರ್ಸು ಪೇರೆಂಟ್ಸ್ ಎಲ್ಲ ಬೇರೆ ಕಡೆ ಮಕ್ಕಳನ್ನ ಸೇರ್ಸೋಕ್ಕೆಲ್ಲ ಯೋಚನೆ ಮಾಡ್ತಿದ್ದಾರೆ. ಅಯ್ಯೋ, ಹಾಗಾದರೆ ನಮ್ಮ ಸರ್ಕಾರಿ ಶಾಲೆ ಅಂತ ಈ ಫೀಲ್ಡ್ ಇದೆ, ಕಟ್ಟಡಗಳಿದೆ, ಎಲ್ಲ ಕೊಟ್ಟು ಶಿಕ್ಷಕರನ್ನ ಕೊಟ್ಟಿಲ್ಲ ಅಂತಂದರೆ ಮುಚ್ಚೋಗೋ ಚಾನ್ಸ್ ಇದೆ. ಹಾಗಾಗಿ ಗ್ರಾಮಸ್ಥರು ನಾವಿವತ್ತು ಹೋರಾಟ ಮಾಡ್ತಾಯಿದ್ವಿ, ಪ್ರತಿಭಟನೆ ಮಾಡ್ತೀವಿ. ನಮಗೆ 3 ಟೀಚರ್ನ ಕಾಯಮಾಗಿ ಕೊಡಲೇಬೇಕು. ಇಲ್ಲ ಅಂದರೆ ನಾವು ಪಾದಯಾತ್ರೆ ಇರ್ಬೋದು, BO office ಮುಂದೆ ಧರಣಿ ಇರ್ಬೋದು, ಯಾವ ಥರದ ಹೋರಾಟಕ್ಕೂ ಸಿದ್ಧ.
ನಿಮ್ಮ ಹೆಸರು?
ಶ್ರೀಧರ್ ಅಂತ SDMC ಅಧ್ಯಕ್ಷ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ Ryave guddekoppa ಶಾಲೆ ಉಪಾಧ್ಯಕ್ಷರು ನಾನು. ಈ ಶಾಲೆಯಲ್ಲಿ 30 ಮಕ್ಕಳಿದ್ದಾರೆ. ನಾವು ಈಗಾಗಲೇ ಒಂದು ಸಲ ಇದೇ ಥರ ಸ್ಟ್ರೈಕ್ ಮಾಡಿ ನ್ಯೂಸ್ ಎಲ್ಲ ಬಂದಿತ್ತು. ಆದರೂ ಅವ್ರೇನು ಅದ್ರ ಬಗ್ಗೆ ಏನು ರೆಸ್ಪಾನ್ಸಿಬಲ್ ಮಾಡಲಿಲ್ಲ ಅವ್ರು. ನಮಗೆ 30 ಮಕ್ಕಳು ಈಗಾಗಲೇ ಇದ್ದಾರೆ. ಇನ್ನು ನೆಕ್ಸ್ಟು ನಾವು ಶಾಲೆಗೆ ಮಕ್ಕಳನ್ನು ಸೇರಿಸಿ ಅನ್ನೋ ಪರಿಸ್ಥಿತಿಲೂ ಇಲ್ಲ. ಅವ್ರು ಸೇರಿಸಿ ಅಂದರೆ ಹೇಳ್ತಾರೆ, ನಿಮ್ಮಲ್ಲಿ ಶಾಲೆಯಲ್ಲಿ ಶಿಕ್ಷಕರೇ ಇಲ್ಲ, ಎಲ್ಲಿಂದ ಶಾಲೆಗೆ ನಾವು ಕಳಿಸೋದು ಅಂತ. ಈಗ ಇರೋ ಮಕ್ಕಳನ್ನು ಎಲ್ಲ ಪೇರೆಂಟ್ಸ್ ಎಲ್ಲ ಮಾತಾಡಿಕೊಂಡು ತೆಗಿಯೋಣ ಅಂತ ಇದ್ದಾರೆ. ನಮಗೆ ಕಾಯಂ 3 ಶಿಕ್ಷಕರು ಬೇಕೇ ಬೇಕು. ಯಾಕಂದರೆ ಇದು ಹಳ್ಳಿ ಶಾಲೆ ಆಗಿದ್ದರಿಂದ ಇಲ್ಲಿ ಕಳ್ಸೋಕೆ ಆಗೋರು ಇದ್ದಾರೆ, ಆಗ್ದಿನ ಇರೋರು ಇದ್ದಾರೆ, ಎಲ್ಲ ಜನನೂ ಇದ್ದಾರೆ. ಕಳ್ಸೋಕೆ ಆಗದಿದ್ರು ನಾವು ಏನಾದರೂ ಮಾಡಿ ಸೇರ್ಸೋಣ ಅನ್ಬೋದು. ಅಂದರೆ ಮುಂದೆ ಇಲ್ಲಿ ಶಾಲೆ ಮುಚ್ಚಿದ್ರೆ, ಒಂದ್ಸಲ ಮುಚ್ಚಿದ್ರೆ ಮತ್ತೆ ಶಾಲೆ ತೆಗಿಯೋಕ್ಕಾಗಲ್ಲ. ಇದು ಮಧ್ಯದಲ್ಲಿ ಎಲ್ಲ ಸುತ್ತ ರಾವೆ ಗ್ರಾಮಕ್ಕೆ ಇದು ಮಧ್ಯದಲ್ಲಿ ಇದೆ ಶಾಲೆ.
ನಾವು ಯಾರ ಹತ್ರ ಹೋಗ್ತೀವಿ?
ಬರ್ಲಿ ಇಲ್ಲಿಗೆ.
ನಾನು ಸ್ವತಃ ಹೇಳಿದ್ದೇನೆ ನೋಡಿ, ಈ ಟೈಮ್ ನಲ್ಲಿ ಏನಾಗಿದೆ, ಈಗ ವರ್ಗಾವಣೆ ಸ್ಟಾರ್ಟ್ ಆಗುತ್ತೆ.
ಅಲ್ಲ ಸರ್,
ಒಂದ್ ನಿಮಿಷ.
ನಿಮ್ದು ನಾಳೆ ನಾಡ್ದು ಬೇಡ. ನಾವು ಯಾರ ಹತ್ರ ಹೋದ್ರೆ ಈ ಸೊಲ್ಯೂಷನ್ ಆಗುತ್ತೆ.
ಅಲ್ಲ,
ಸೊಲ್ಯೂಷನ್ ನಮ್ಗೆ ಕ್ಲಿಯರ್ ಆಗ್ಬೇಕು. ನಾವು ಯಾರ ಹತ್ರ ಹೋಗ್ಬೇಕು?
ಒಂದ್ ಸೆಕೆಂಡ್ ಹೇಳ್ತೀನಿ, ನೀವು ಆಮೇಲೆ.
ಅಲ್ಲ, ನೀವು ಬಂದಿದ್ದೀರಾ, ನೀವು ಹೇಳಿದ್ದೀರಾ, ನಿಮ್ಮ ಮಾಹಿತಿ ನೀವು ಹೇಳಿದ್ದೀರಾ, ನಮ್ಗೆ ಕ್ಲಿಯರ್ ಆಗ್ಬೇಕು. ನಾವು ಯಾರ ಹತ್ರ ಹೋಗ್ಬೇಕು?
ಅದನ್ನ ನೀವು ಡಿಸೈಡ್ ಮಾಡಿ, ಯಾರಾದ್ರೂ ಹೋಗ್ತೀನಿ, ನೀವು ಡಿಸೈಡ್ ಮಾಡಿ.
ಅಲ್ಲ, ನೀವು ಅಲ್ಲ, ನಿಮ್ಗೆ ಗೊತ್ತಿಲ್ವಾ?
ಆದ್ರೆ ನಾನು
ಅಲ್ಲ, ನಿಮ್ಮ ಹತ್ರ ಆಗಲ್ಲ ಅಂದ್ರೆ ಮೇಲೆ ನೀವು ಯಾರ ಹತ್ರ ಹೋಗ್ಬೇಕು?
ನೀವು ಯಾರ ಹತ್ರ ಹೋಗಿ ಅಂದ್ರೆ ನಾವು ಅಲ್ಲಿ ಹೋಗ್ತೀವಿ. ಇಷ್ಟ ಇದೆ, ಇಷ್ಟ ಪೇರೆಂಟ್ಸ್, ಇಷ್ಟೇ ಮಕ್ಕಳು ಹೋಗ್ತೀವಿ.
ಇಲ್ಲಿ ಕೇಳಿ, ನಾವು ಹಾಗೆ ಹೇಳಲ್ಲ, ಬಟ್ ನಾವು ಇಲ್ಲಿ ಕೇಳಿ.
ಸರ್, ಹಾಗೆ ಹೇಳಲೇಬೇಕು.
ಈ ರಿಪೋರ್ಟ್ ಏನಿದೆ, ರಿಪೋರ್ಟ್ ಅನ್ನ ಮೇಲಾಧಿಕಾರಿಗಳು ಇಲಾಖೆಗೆ ಕಳಿಸ್ತೇವೆ.
ಇದು ಆಗದೇ ಇಲ್ಲ. ನೀವು ಹೇಳಿದಂಗೆ ನಾವು ಕೇಳಕ್ ಆಗೋದಿಲ್ಲ.
ಹೌದು ಸರ್.
ಸಂಬಂಧಪಟ್ಟ ಅಧಿಕಾರಿಗಳು ಬರ್ಲಿ, ನಾವು ಇಲ್ಲೇ ಕೂತಿರ್ತೇವೆ.
ನೀವು ಕೊಡ ಅಹವಾಲ ನಾನು ಏಕಾಏಕಿ ಹಂಗ್ ಕೊಡಕ್ ಬರಲ್ಲ, ಯಾಕಂದ್ರೆ ಸರ್ಕಾರ ನಿರ್ಧಾರ ಇದೆ, ಮತ್ತೆ ಇಲಾಖೆ ಮೇಲಾಧಿಕಾರಿ ನೀವು GDP
ಅವ್ರನ್ನೇ ಕೊಡಿ, ಹೇಳಿ ಸರ್.
ನಾವೇ ಬಂದಿದ್ದಂತ ಹೇಳ್ತೀವಿ ಅವ್ರಿಗೆ. ನೀವು ಕಳ್ಸಿವಂತ ನಾವು ಅವ್ರಿಗೆ ಹೇಳಲ್ಲ, ನಾವೇ ಬಂದಂತ ಹೇಳ್ತೀವಿ.
ಯಾರಿಗೆ? ಇಲ್ಲ ಇಲ್ಲ, ನಾವು ಹಂಗಲ್ಲ.
ನಮ್ಮ ಶಿಕ್ಷಣಾಧಿಕಾರಿಗಳ ಹತ್ರ ಕೇಳಿದ್ವಿ.
ಅದಕ್ಕೆ
ಸಂಬಳ ತಗೊಳ್ಳೋ ಲೆವೆಲ್ ನಾವು ಬಂದಿದೀವಿ ಆಯ್ತಾ? ಅದು ಕಾರಣ ಈ ಸ್ಕೂಲು. ಇದೇ ನೀವು ಒಂದ್ ಮಾತು ಹೇಳಿದ್ರಿ, ಇಷ್ಟೊಂದಂಗ ನಾನು ಯಾಕೆ ಮಾತಾಡಿಲ್ಲ ಅಂದ್ರೆ ಬಸ್ಸಿನ ವ್ಯವಸ್ಥೆ ಇಲ್ಲ ಅಂತ. ಇದೇ ನಾವು ಈ ಸ್ಕೂಲಿಗೆ ಓದ್ಬೇಕಾದ್ರೆ ನಮ್ಗೆ 4 ಜನ ಪರ್ಮನೆಂಟ್ ಟೀಚರ್ಸ್ ಇದ್ರು, ಅದು ಗೌರ್ಮೆಂಟ್ ಟೀಚರ್ಸ್. ಅವರು ಬಾಡಿಗೆ ಮನೇಲಿ ಇಟ್ಕೊಂಡು ಇಲ್ಲಿ ಬಾಡಿಗೆಗೆ ಒಬ್ರು ನಮ್ಮ ಹೆಗ್ಗೆಬೇಲಲ್ಲಿದ್ರು, ಇನ್ನೊಬ್ರು ಮೂರ್ಕೈಲಿದ್ರು. ಅವ್ರು ಇಲ್ಲಿ ಇಟ್ಕೊಂಡು ಪಾಠ ಮಾಡಿ ನಮ್ಮನ್ನ ಇವತ್ತು ಈ ಸ್ಥಿತಿಗೆ ತಂದು ನಿಲ್ಸಿದ್ದಾರೆ. ಯಾಕೆ ಬಸ್ ಇರಲ್ಲ, ಯಾಕೆ ಟೀಚರ್ಸ್
ನಾನು ಹೇಳಿದ ಪಾಯಿಂಟ್ ನೀವು ತಗೊಂಡಿಲ್ಲ.
ಓದ್ತಿದ್ದಾರೆ, ಒಂದು ಹೈಸ್ಕೂಲಿಗೆ ಮಕ್ಳು ಹೋಗ್ತಿದ್ದಾರೆ ಅಂದ್ರೆ ಈ ಸ್ಕೂಲಿಗೆ ಬರಕ್ಕಾಗಲ್ವಾ? ಅಷ್ಟು ದೂರ ಹೋಗೋ ಲೆಂತಿಗೆ
ನಾನು ಹೇಳಿದ ಅದಲ್ಲ, ಇಲ್ಲಿಗೆ ಪರ್ಮನೆಂಟ್ ಟೀಚರ್ ನಿಮ್ಗೆ ಅರ್ಥನೇ ಆಗಲ್ಲ.
ಒಂದ್ ಸೆಕೆಂಡ್.
ರಿಕ್ರೂಟ್ಮೆಂಟ್ ಆಗ್ಬೇಕು.
ಈ ವರ್ಷ ಶಿಕ್ಷಣ ಅಲ್ಲಲ್ಲ, ಈ ವರ್ಷ ಶಿಕ್ಷಣ ಶೈಕ್ಷಣಿಕ
ರಿಕ್ರೂಟ್ಮೆಂಟ್ ಮುಂಚೆ ಹೆಂಗ್ ಕೊಡ್ತೀರಿ ನೀವು ಮಾಹಿತಿ? ರಿಕ್ರೂಟ್ಮೆಂಟ್ ಆ ಟೈಮ್ ಬಿಟ್ಟು ನಾವು ಬೇರೆ ಟೈಮ್ ಕೇಳಂಗಿಲ್ಲ.
ಮಕ್ಕಳೇ ಇರಲ್ಲ ಇಲ್ಲಿ.
ರಿಕ್ರೂಟ್ಮೆಂಟ್ ಟೈಮಲ್ಲಿ ನಾವು ಆಕ್ಚುಲಿ ನಾವು ಡಿಮಾಂಡ್ ಇಡ್ತೇವೆ, ಈ ಹುಡುಗನ್ನೇ ಕೊಡಿ ಅಂತ ಹೇಳ್ತೇವೆ.
ಎಲ್ಲ ಸರ್ ಕೊಡ ಅಂತ ನಿಮ್ ಕೈಲಿದೆ. ಇಲ್ಲಿಂದ ಟೀಚರ್ಸ್ ತೆಗಿಯಂತ ಅವಕಾಶ ನಿಮ್ ಕೈಯಲ್ಲಿದೆ. ಟೀಚರ್ಸ್ ಕೊಡ ಅಂತ
ಇಲ್ಲ ಇಲ್ಲ, ನೀವು ತಿಳ್ಕೊಳ್ಳಿ. ಹಿಂದಿತ್ತು, ಅದಿಲ್ಲ ಈಗ.
ಏನು ಸರ್ಕಾರಿ ಶಾಲೆ ಮುಚ್ಚುವಂಥದ್ದು ಅಥವಾ ಸರ್ಕಾರ ಬೆಳವಣಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳನ್ನು ಈಗಾಗಲೇ ಮಾತಾಡಿದ್ದೀನಿ. ಆದರೆ ಏನು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳಲ್ಲಿ ಏನು ಮಕ್ಕಳು ಇರ್ತಾರೆ, ಅದು ಟೀಚರ್ ಇಲ್ಲ ಅಂತಕ್ಕಂಥ ಬೇಡಿಕೆ ಏನಿದೆ ನಮ್ಮ Ryave guddekoppa ಗ್ರಾಮಸ್ಥರದ್ದು. ಏನು ಕೇಳಿದ್ರೆ 30 ಜನ ಮಕ್ಕಳಿದ್ದಾರೆ, ಆದರೆ ಒಬ್ಬರೇ ಒಬ್ಬರು ಶಿಕ್ಷಕರು ಇಲ್ಲ ಅಂತಕ್ಕಂಥ ಆರೋಪ ಅವ್ರದ್ದು. ಜೊತೆ ಅದಕ್ಕೋಸ್ಕರನೇ ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಂಡಿದ್ರು. ಇಡೀ ಊರಿನ ಗ್ರಾಮಸ್ಥರು ಇಲ್ಲಿದ್ದಾರೆ. ಅವರ ಪ್ರತಿಭಟನೆಯ ವಿಷಯವನ್ನು ತಿಳಿದಿರ್ತಕ್ಕಂಥ ನಮ್ಮ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಕೃಷ್ಣಮೂರ್ತಿ ಅವರು ಕೂಡ ಅಲ್ಲಿಗೆ ದೌಡಾಯಿಸಿದ್ದಾರೆ. ಅವರ ಸಮಸ್ಯೆಗಳನ್ನು ಆಲಿಸಿದ್ದಾರೆ. ಅವರೆಲ್ಲ ಸಮಸ್ಯೆಗಳನ್ನ ಆಲಿಸಿದ ನಂತರದಲ್ಲಿ ಅವರ ಬೇಡಿಕೆಗಳನ್ನು ಪರಿಶೀಲನೆ ಅವರದೇ ಆದ ನೆಲೆಗಟ್ಟಲ್ಲಿ ಮುಂದೆ ಏನು ಮಾಡ್ಬೋದು ಅಂತಕ್ಕಂಥ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಅವರನ್ನೇ ಮಾತಾಡ್ತಾರೆ. ಸರ್ ಹೇಳಿ.
ಎಲ್ಲ ನಮಸ್ಕಾರ. ಈಗಾಗಲೇ ಇಲ್ಲಿ ಇವತ್ತು ಎಲ್ಲ ಪೋಷಕರ ಸೇರಿ ಮತ್ತು ಊರಿನ ಗ್ರಾಮಸ್ಥರೆಲ್ಲ ಸೇರಿ ಇಲ್ಲಿ ಸಮಸ್ಯೆ, ಶಿಕ್ಷಕರ ಸಮಸ್ಯೆ ಬಗ್ಗೆ ನಮಗೆ ಮಾಹಿತಿ ನೀಡಿದರು. ಅದ್ರ ಪ್ರಕಾರ ನಾನು ಇಲ್ಲಿ ಬಂದಿದ್ದೇನೆ. ನಮ್ಮ ಎಲ್ಲ ಅಧಿಕಾರಿಗಳು ಸಹ ಬಂದಿದ್ದಾರೆ. ಇದರ ಮುಖ್ಯವಾಗಿ ಈ ಶಾಲೆಯಲ್ಲಿ 3 ಹುದ್ದೆಗಳು ಖಾಲಿ ಇದೆ, 2 PST ಮತ್ತು 1 GPT. ಆ 3 ಹುದ್ದೆಗಳ ಖಾಲಿಯಲ್ಲಿ ಒಂದು ನಾವು ಪರ್ಮನೆಂಟ್ PST ಹುದ್ದೆಯನ್ನು ಇಲ್ಲಿ ಮುಂದುವರಿಸಿ 2 ಜನ ಈ ಸರಿ ಗೆಸ್ಟ್ ಟೀಚರ್ಸ್ ಮೂಲಕ ಈ ಶಾಲೆನ ಈ ಸರಿ ನಡೆಸಿದ್ದೇವೆ. ಮುಂದಿನ ಸಾರಿ ಅವರು ಇಲ್ಲಿ ಇವತ್ತು ಇಲ್ಲಿ ಬೇಡಿಕೆ ಇಡ್ತಾ ಇರೋದು ಏನು ಅಂದರೆ 3 ಜನ ಶಿಕ್ಷಕರು ಸಹ ಪರ್ಮನೆಂಟ್ ಟೀಚರ್ ಕೊಡಬೇಕು ಅಂತೇಳಿ. ಪರ್ಮನೆಂಟ್ ಟೀಚರ್ಸ್ ಕೊಡೋದಕ್ಕೆ ಏನು ವ್ಯವಸ್ಥೆ ಆಗಿದೆ ಅಂದರೆ ನಮ್ಮಲ್ಲಿ ಒಂದು ರಿಕ್ರೂಟ್ಮೆಂಟಲ್ಲಿ ಪರ್ಮನೆಂಟ್ ಟೀಚರ್ಸ್ ಬರಬೇಕು, ಅಥವಾ ಈ ಶಾಲೆಯಲ್ಲಿ ವರ್ಗಾವಣೆಯಲ್ಲಿ ಈ ಶಾಲೆನ ಆಯ್ಕೆ ಮಾಡ್ಕೊಳ್ಬೇಕು. ಅಲ್ಲಿ ತನಕ ಪರ್ಮನೆಂಟ್ ಟೀಚರ್ಸ್ ಅಂತ ಈ ಶಾಲೆಗೆ ನೇರವಾಗಿ ಕೊಡೋಕೆ ಅವಕಾಶ ಇಲ್ಲ. ಆದರೆ ಪರ್ಮನೆಂಟ್ ಟೀಚರ್ಸ್ ಬೇರೆ ಶಾಲೆಯಲ್ಲಿ ಅಂತ ಪರ್ಮನೆಂಟ್ ಟೀಚರ್ಸ್ನ ಇಲ್ಲಿ ಕೊಡೋಕೆ ಅವಕಾಶ ಇದೆ. ಆ ರೀತಿನೇ ನಾವು ಈಗ ಒಬ್ಬರನ್ನ ಈಗ ಶೀಲಾ ಅವ್ರನ್ನ ಇಲ್ಲಿ ಮುಂದುವರಿಸಿದ್ದು, ಅವರು ಪರ್ಮನೆಂಟ್ ಟೀಚರ್, ಅವರು ಬೇರೆ ಶಾಲೆಗೆ ಹೋಗಿದ್ರು ಸಹ ಇಲ್ಲಿ ಮುಂದುವರಿಸಿದ್ದೇವೆ. ಈ ಸರಿ ನಮ್ಮ ಈ ವ್ಯವಸ್ಥೆಯಲ್ಲಿ ಇಲ್ಲಿ ಮಕ್ಕಳ ದೃಷ್ಟಿಯಿಂದ ಮತ್ತು ಪೋಷಕರ ಬೇಡಿಕೆಯ ದೃಷ್ಟಿಯಿಂದ ನಾವು ಈಗಾಗಲೇ ಒಬ್ಬರು ಟೀಚರ್ಸ್ನ ಈಗಾಗಲೇ ಕೊಟ್ಟಿದ್ವಿ. ಇನ್ನೊಬ್ಬರು ಟೀಚರ್ಸ್ ಕೊಡೋಕ್ಕೆ ಸಂಬಂಧಪಟ್ಟಂದ್ರೂ ಸಹ ಇವತ್ತು ನಾವು ನಿಮಗೆ ಇದು ಕೊಡ್ತಾ ಭರವಸೆ ಕೊಡ್ತಾ ಅದ್ರ ಜೊತೆಗೆ ನಾವು DDP ಅವ್ರ ಜೊತೆಗೆ ಇದರ ಬಗ್ಗೆ ಚರ್ಚೆ ಮಾಡಿ ಮುಂದೆ ಏನು ಮಾಡ್ಬೋದು, ಮುಂದೆ ರಿಕ್ರೂಟ್ಮೆಂಟಲ್ಲಿ ಇದಕ್ಕೆ ಆದ್ಯತೆ ಕೊಡಬೇಕು ಅಂತ ಹೇಳಿ ಸಹ ಅವ್ರಿಗೆ ಒತ್ತಡ ಹಾಕಿ ರಿಕ್ರೂಟ್ಮೆಂಟ್ ಆಗಿನ ಮುಂಚೆ ನಾವು ಶಿಕ್ಷಕರಿಗೆ ಈ ಶಾಲೆಗೆ ಶಿಕ್ಷಕರನ್ನು ಕೊಡಿ ಅನ್ನೋದಾಗಲಿ ಅಥವಾ ಶಿಕ್ಷಕ ಕೊಡೋಕ್ಕಾಗಲಿ ಅವಕಾಶ ಇಲ್ಲ. ರಿಕ್ರೂಟ್ಮೆಂಟ್ ಸಂದರ್ಭದಲ್ಲಿ ಅದನ್ನು ಪರಿಗಣಿಸ್ತಾರೆ ಖಂಡಿತ. ಅದನ್ನು ಪ್ರತ್ಯೇಕವಾಗಿ ಒಂದು ವಿಶೇಷ ವರದಿ ಮಾಡಿ ನಾನು ಸರ್ಕಾರಕ್ಕೆ ನಮ್ಮ ಇಲಾಖೆ ಮೂಲಕ ಅದನ್ನು ಸಲ್ಲಿಸೋಂಥ ವ್ಯವಸ್ಥೆ ಮಾಡ್ತೇನೆ.
ಓಕೆ, ಈಗಾಗಲೇ BO ಅವರು ಹೇಳಿದ ಹಾಗೆ ಏನು ವ್ಯವಸ್ಥೆ ನಮ್ಮ ಕೈಯಲ್ಲಿ ಇಲ್ಲ ಅಂದ್ರೂ ಕೂಡ ಈ ಶಾಲೆಯ ಸ್ಥಿತಿಗತಿಗಳನ್ನು ಜೊತೆಗೆ ಇಲ್ಲಿ ಗ್ರಾಮಸ್ಥರ ಬೇಡಿಕೆಯನ್ನು ಗಮನದಲ್ಲಿಟ್ಟುಕೊಂಡು 2 ಪರ್ಮನೆಂಟ್ ಟೀಚರ್ಸನ್ನು ಮತ್ತು ಅತಿಥಿ ಶಿಕ್ಷಕರನ್ನ ಕೊಡ್ತಕ್ಕಂಥ ಪ್ರಯತ್ನ ಖಂಡಿತ ಮಾಡೇ ಮಾಡ್ತೇನೆ ಅಂತಕ್ಕಂಥ ಭರವಸೆನ ಲಿಖಿತವಾಗಿ ಕೊಡೋಕ್ಕೆ ಅವರಿಗೆ ಅವಕಾಶ ಇಲ್ಲದಿದ್ರು ಕೂಡ ಈ ಮೂಲಕ ಭರವಸೆಯನ್ನು ಕೊಟ್ಟಿದ್ದಾರೆ. ಸರ್ ಹೇಳಿ, ಈಗ ಅವರು ಭರವಸೆ ಹೇಳಿದ್ದಾರೆ, ನೀವು ಮುಂದೆ ನಿಮ್ಮ ನಡೆ ಏನು ಹೇಳಿ.
ನಮ್ಮ ಸಮಸ್ಯೆಯನ್ನು ನಾವು BA ಹತ್ರ ಹೇಳ್ಕೊಂಡಿದ್ದೀವಿ ಬೆಳಿಗ್ಗೆಯಿಂದ ಪ್ರತಿಭಟನೆಯಲ್ಲಿ. ಅವರು ನಮ್ಮ ಸಮಸ್ಯೆಗೆ ನಾವು 3 ಪರ್ಮನೆಂಟ್ ಹುದ್ದೆಯನ್ನು ಕೇಳಿದ್ವಿ, 2 ನನ್ನ ಇದಾಗಿ ಪರ್ಮನೆಂಟ್ ಮಾಡ್ಕೊಡ್ತೀನಿ ಅಂತ ಇಲ್ಲಿ ಒಪ್ಕೊಂಡ್ಬಿಟ್ಟು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ, ಕೊಡ್ತಾರೆ ಅಂತ ನಾವು ವಿಶ್ವಾಸದಲ್ಲಿದ್ದೀವಿ.
ಈಗ ಅಕಸ್ಮಾತ್ ಭರವಸೆ ಈಡೇರಲಿಲ್ಲ ಅಂದ್ರೆ ಮುಂದಿನ ನಡೆ ಏನು?
ಈಡೇರಲಿಲ್ಲ ಅಂದರೆ ಜೂನ್ 1 ಕೊಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಇಲ್ಲಿ ಮಕ್ಕಳು ಬೇರೆ ಕಡೆಗೆ ಅಡ್ಮಿಷನ್ ಆಗ್ತಾರೆ ಅಂತ ಉದ್ದೇಶದಿಂದ ನೀವು ಅದ್ರ ಒಳಗಡೆನೆ ನಾವು ಇದು ಪರ್ಮನೆಂಟ್ ಇದನ್ನು ಕೊಡಿ ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊಂಡಿದ್ವಿ.
ಅವರೀಗ ಭರವಸೆ ಮೇಲೆ ನೀವು ಮುಂದೆ ಹೋಗ್ತೀರಿ.
ಹಾಂ
ಈಗ ಮಕ್ಕಳಿಗೆ ಕೂಡ ಅದನ್ನೇ ಹೇಳ್ತೀರಿ, ಪೋಷಕರು ಕೂಡ ಅದನ್ನೇ ಹೇಳ್ತೀರಿ ನೀವು.
ಹಾಂ ಹಾಂ
ಈಗಾಗಲೇ 2 ಪರ್ಮನೆಂಟು 1 ಅತಿಥಿ ಶಿಕ್ಷಕರಿದ್ದಾರೆ ಅಂತಲೇ ನಿಮ್ಮ ತಲೆ ಒಳಗೆ ಬಂದಾಗ ಹೋಗಿದೆ.
ಹ್ಞೂ ಹ್ಞೂ
ಈಗ ನಿಮ್ಗೆ ಕೊಡೋಕೆ ಈಗ ಮಕ್ಕಳಿಗೇನು ಪಾಠ ಮಾಡೋದಿಲ್ಲ. ಆದರೆ ಒಂದು ವೇಳೆ ಈಗ ಅದೇ ಭರವಸೆ ಮೇಲೆ ಮಕ್ಕಳು ಸೇರ್ತಾರೆ, ಬೈ ಚಾನ್ಸ್ ಆ ಭರವಸೆ ನಿಮಗೆ ಈಡೇರ್ದಿದ್ದಾಗ ಮುಂದೇನು?
ಹೌದು.
ನಾವು ಪಾದಯಾತ್ರೆ
ಜೂನ್ 1ನೇ ತಾರೀಕು ಸಿಬ್ಬಂದಿ ಹುದ್ದೆಯನ್ನು ನಮಗೆ ನೀಡುವವರೆಗೂ ನಾವು ಎಲ್ಲ ತರದ ಹೋರಾಟವನ್ನು ಮಾಡ್ತೀವಿ, ಧರಣಿ ಮಾಡ್ತೀವಿ, ಶಾಲೆಗೆ ಬೀಗ
ಶಾಲೆಗೆ ಬೀಗ
ಇಲ್ಲ
ಹಾಕ್ತೀವಿ. ಜೂನ್ 1ನೇ ತಾರೀಕು ಶಾಲೆಯನ್ನು ಓಪನ್ ಮಾಡ್ಲಿಕ್ಕೆ ಬಿಡೋದಿಲ್ಲ.
ಶಾಲೆಗೆ ಬೀಗ ಹಾಕ್ತೀವಿ, ಶಾಲೆಗೆ ಬೀಗ ಹಾಕ್ತೀವಿ. ಯಾವುದೇ ಕಾರಣಕ್ಕೂ ಶಾಲೆ ಓಪನ್ ಆಗ್ಲಿಕ್ಕೆ ಬಿಡೋದಿಲ್ಲ. ಅದು ಶಿಕ್ಷಕರ ಕಾಯಂ ಶಿಕ್ಷಕರು ಇಬ್ಬರನ್ನು ಕೊಟ್ಟ ನಂತರ ನಾವು ಶಾಲೆನ ಓಪನ್ ಮಾಡೋದು.
ಓಕೆ,
ಇವರು ರಾಜ್ಯಾದ್ಯಂತ
ರಾಜ್ಯದಾದ್ಯಂತ ನಾವು ಹೋರಾಟ ಮಾಡ್ತೀವಿ.
ಜನವರಿ 1ನೇ ತಾರೀಕು ಶಾಲೆ, ಸರಿ, ಜೂನ್ 1ನೇ ತಾರೀಕು ಅದ್ದೂರಿಯಾಗಿ ಓಪನ್ ಮಾಡ್ತಾರೆ ರಾಜ್ಯ ಸರ್ಕಾರ.
ಜನವರಿ ಇಲ್ಲ, ಜೂನ್ 1ಕ್ಕೆ
ಆದ್ರೆ ಈ ಸರಿ ನಾವು ಇದನ್ನ ವಿರೋಧಿಸಿ ನಾವು ಶಾಲೆಯನ್ನು ಮುಚ್ಚಿ ಕರಾಳ ದಿನವಾಗಿ ಶಾಲೆಯನ್ನು ಮುಚ್ಚಿ ಪ್ರತಿಭಟನೆ ಮಾಡ್ತೀವಿ.
ಕನ್ನಡ ದಿನವಾಗಿ ಆಚರಣೆ ಮಾಡ್ತೀವಿ.
ಇಡೀ ರಾಜ್ಯ ಗಮನ ಸೆಳೆಯುವ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ಹೇಳ್ತೀವಿ.
ಪ್ರತಿಭಟನೆ ಮಾಡಿ ತಾಲೂಕು BO office ಎದುರುಗಡೆ ಸಹ ನಾವು ಉಗ್ರ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ.
ಇವರ ಒಂದು ಭರವಸೆ.
ಹಾಂ, ಓಕೆ,
ಇಲ್ಲಿ ನಮಗೆ ಪೂರ್ಣ ಅವಧಿಯ ಶಿಕ್ಷಕರ ಕೊರತೆ ಇದೆ, ಅದನ್ನ ನೀಗಿಸ್ಲ ಅಂದ್ರೆ ನಾವು ಇದನ್ನ ತಾಲೂಕು ವ್ಯಾಪ್ತಿಯಲ್ಲಿ ಉಗ್ರ ಪ್ರತಿಭಟನೆ ಮಾಡ್ತೀವಿ.
ಹಾಂ, ಹೇಳಮ್ಮ, ನೀ ಹೇಳಮ್ಮ. ಹಾಂ
ಏನೂ ಇಲ್ಲ ಸರ್, ಅದೇ ಅವ್ರು ಕೊಟ್ಟಿ ಭರವಸೆ ಅವ್ರು ಕೊಟ್ಟಿರೋದನ್ನ ನೆರವೇರಿಸಲಿಲ್ಲ ಅಂದ್ರೆ ಇಲ್ಲಿ ಸ್ಕೂಲಿಗೆಲ್ಲ ಬೀಗ ಹಾಕಿ ಮಕ್ಳನ್ನ ತಗೊಂಡೋಗಿ ಅವ್ರ ಆಫೀಸ್ ಎದುರುಗಡೆ ಕೂರ್ಸ್ಕೊಂತಾರೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ.
ಹಾಂ,
ಅವ್ರ ಪ್ರೊಸೀಜರ್ ಈಡೇರ್ಸೋಳ್ಗೆ ಇಲ್ಲಿ ಮಕ್ಳು ಎಜುಕೇಶನ್ ಏನಾಗತ್ತೆ ಅನ್ನೋದು ಗೊತ್ತಿಲ್ಲ. ಅವ್ರಿಗೊಂದು ಭವಿಷ್ಯ ಇದೆ, ಅದ್ ನೆರವೇರ್ಲಿ ಅಂತ ನಮ್ಮ ಆಸೆ.
ವಿಷಯ ಆಯ್ತು, ನಾವು ಕೇಳಿದ ವಿಷಯಕ್ಕೆ ಅವ್ರ ಪ್ರಸ್ತಾವನೆಗಳನ್ನು ಮಾಡಿದ್ವಿ.
ಈಗಾಗಲೇ ಗ್ರಾಮಸ್ಥರ ಮಾತುಗಳನ್ನು ಕೇಳಿದಿರಿ. ಯಾಕೆಂದ್ರೆ ಸರ್ಕಾರಿ ಶಾಲೆಗಳು ಉಳಿಬೇಕು, ಅದು ಗ್ರಾಮೀಣ ಪ್ರದೇಶದಲ್ಲಿ ವಿಶೇಷವಾಗಿ ನಾವು ಕೂಡ ಬಿ ಅವರಿಗೆ ವಿನಂತಿ ಮಾಡ್ಕೊಳ್ಳೋದೇನು ಕೇಳಿದ್ರೆ, ಮುಳುಗಡೆ ಪ್ರದೇಶ ಆಗಿರೋದ್ರಿಂದ ನೀವು ಯಾವುದೇ ರಿಪೋರ್ಟಲ್ಲಿ ಕೂಡ ಇದನ್ನು ಸ್ಪೆಷಲ್ ಆಗಿ ನೀವು ಕನ್ಸಿಡರ್ ಮಾಡಿ ರಿಪೋರ್ಟನ್ನು ಹಾಕಿ ಎಲ್ಲೋ ಒಂದು ಕಡೆ ಒಂದೇ ಕೊಡ್ಬೋದು ಅಂತಿದ್ದಾಗ ಎರಡು ಕೊಡುವಂಥ ವ್ಯವಸ್ಥೆಗಳನ್ನು, ಯಾಕೆಂದ್ರೆ ಇಲ್ಲಿಯ ಪರಿಸರ ಹೇಗಿದೆ ಅನ್ನೋದು ನಿಮ್ಗೆ ಗೊತ್ತೇ ಇದೆ. ಯಾಕೆಂದ್ರೆ ನಡುಗುಡ್ಡೆ ಇರ್ತಕ್ಕಂಥ ಪ್ರದೇಶ, ಹಿನ್ನೀರಿನ ಪ್ರದೇಶ, ಮುಳುಗಡೆ, ಇಲ್ಲಿ ಬಸ್ಸಿನ ವ್ಯವಸ್ಥೆಗಳು ಇಲ್ಲದೆ ಇರ್ತಕ್ಕಂಥ ಪ್ರದೇಶ, ಇಂಥ ಕುಗ್ರಾಮಗಳು ಗ್ರಾಮಗಳಿಗೆ ನೀವು ಶಿಕ್ಷಣವನ್ನು ಕೊಟ್ಟಾಗ ಮಾತ್ರ ನಿಮ್ಮ ಸೇವೆ ಕೂಡ ಸಾರ್ಥಕ ಆಗುತ್ತೆ. ಇವತ್ತು ಅಪಾಯಿಂಟ್ಮೆಂಟ್ ಆಗ್ತಕ್ಕಂಥ ಎಲ್ಲ ಶಿಕ್ಷಕರು ಕೂಡ ಅವರು ಮನೆ ಹತ್ತಿರಕ್ಕೋ ಇಲ್ಲ ಊರಿನ ಹತ್ತಿರಕ್ಕೋ ಈ ರೀತಿ ಸರ್ವೇ ಸಾಮಾನ್ಯವಾಗಿ ಅವ್ರಿಗೆ ಈಸಿ ಆಗ್ತಾ ಮೆಥಡನ್ನು ಖಂಡಿತ ನೋಡ್ತಾರೆ. ಆದರೆ ಸರ್ಕಾರದ ಒಂದು ಉದ್ದೇಶ ಇರುತ್ತೆ, ಯಾವುದೇ ಒಂದು ಯೋಜನೆ ಆಗಲಿ, ಯಾವುದೇ ಒಂದು ಸರ್ಕಾರಿ ಶಾಲೆ ಆಗಲಿ, ಕಟ್ಟ ಕಡೆಯ ವ್ಯಕ್ತಿಗೆ ಕೊಟ್ಟು ರೀಚ್ ಮಾಡಿದಾಗ ಮಾತ್ರ ಅದು ಸಾರ್ಥಕ ಅಂತ ಅನಿಸ್ತದೆ. ಇವೆಲ್ಲ ಕೂಡ ಜೂನ್ 1ನೇ ತಾರೀಕು ಈಡೇರ್ತನ್ನ ಭರವಸೆ ಮೂಲಕ ಫೋಟೋಗ್ರಾಫರ್ ನಾಗೇಂದ್ರ ಜೊತೆಗೆ ರವಿ ಬಿದ್ನೂರ್, ಗುಡ್ ಮಾರ್ನಿಂಗ್ ಕರ್ನಾಟಕ, ಶಿವಮೊಗ್ಗ.
ಮೇಡಮ್.